ಗಳಿಗೆ ದಾಖಲೆಗಳನ್ನ ಸರಳವಾಗಿ, ಸಲೀಸಾಗಿ, ಸುಲಲಿತವಾಗಿ ಅವರಿಗೆ ಸಿಗುವಂತೆ ಮಾಡುವುದರ ಮುಖಾಂತರ ಭೂ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ ಕೊಡ್ತಕ್ಕಂಥ ಒಂದು ಪ್ರಯತ್ನ. ಅದನ್ನು ಇವತ್ತು ನಾನು ಪೊನ್ನಂಪೇಟೆಯಲ್ಲಿ ಸ್ವಲ್ಪ ಇನ್ನಷ್ಟು ತೀವ್ರವಾಗಿ, ತ್ವರಿತವಾಗಿ ಮಾಡಬೇಕು ಅಂತ ಭೇಟಿ ಮಾಡಿ ಸೂಚನೆ ಕೊಟ್ಟಿದ್ದೇನೆ. ಅದು ಹಾಗೆ ಇನ್ನು ಕೊಡಗು ಜಿಲ್ಲೆಯಲ್ಲಿ ಹಿಂದೆ ಐದು ಆರು ವರ್ಷದ ಹಿಂದೆ ಎರಡು ಹೊಸ ತಾಲೂಕುಗಳನ್ನು ಈ ತಾ ಜಿಲ್ಲೆಯಲ್ಲಿ ನಾವು ಸೃಜನೆ ಮಾಡಿದ್ದೇವೆ. ಒಂದು ಪೊನ್ನಂಪೇಟೆ ಮತ್ತೊಂದು ಕುಶಾಲನಗರ. ಆರು ವರ್ಷ ಕಳೆದ್ರೂ ಕೂಡ, ಈ ಏಳು ವರ್ಷ ಆಗಿದೆ ಬಹುಶಃ, ಏಳು ವರ್ಷ ಕಳೆದ್ರೂ ಕೂಡ ಈ ಹೊಸ ತಾಲೂಕುಗಳಿಗೆ ಅತಿ ಕನಿಷ್ಠ ಅವಶ್ಯಕತೆ ಅಂದ್ರೆ ತಾಲೂಕು ಆಡಳಿತ ಸೌಧ. ಅದನ್ನ ಈಗ ನಾವು ಪ್ರಜಾಸೌಧ ಅಂತ ಕರೀತೇವೆ. ಕನಿಷ್ಠ ಏಳು ವರ್ಷದಲ್ಲಿ ಒಂದು ತಾಲೂಕು ಆಡಳಿತ ಸೌಧ ಹಿಂದಿನ ಸರ್ಕಾರದಲ್ಲಿ ಆಗ್ಲಿಲ್ಲ. ಅದು ನಮ್ಮ ಇಬ್ಬರು ಶಾಸಕರು ಮಾನ್ಯ ಪೊನ್ನಣ್ಣ ಅವರು ಮತ್ತು ಮಂತರ್ಗೌಡರು ಇಬ್ಬರು ಕೂಡ ಶಾಸಕರಾದ ಕೂಡಲೇ ಪೊನ್ನಂಪೇಟೆ ಮತ್ತು ಕುಶಾಲನಗರ ಎರಡೂ ಕಡೆ ನಮಗೆ ತಾಲೂಕು ಆಡಳಿತ ಸೌಧ ಮಂಜೂರಿ ಮಾಡಬೇಕು ಅಂತ ಬಹಳ ಒತ್ತಾಯ ಮಾಡಿದ್ರು.
ಟಿವಿ ನೈನ್ ಸುವರ್ಣ ಟರ್ನ್ ಮಾಡಿ ಸ್ವಲ್ಪ ಟರ್ನ್ ಟರ್ನ್
ಅವರ ಒತ್ತಾಯದಂತೆ ಈ ಜಿಲ್ಲೆಯಲ್ಲಿ ಮಂಜೂರಾಗಿರುವ, ಸೃಜನೆ ಆಗಿರುವ ಎರಡು ಹೊಸ ತಾಲೂಕಿಗೂ ಕೂಡ ತಾಲೂಕು ಆಡಳಿತ ಸೌಧ, ಪ್ರಜಾಸೌಧ ಎಂಟು ಪಾಯಿಂಟ್ ಆರು ಕೋಟಿ ಪ್ರತಿ ಕಟ್ಟಡಕ್ಕೆ ಎರಡು ಪ್ರಜಾಸೌಧಗಳನ್ನ ಮಂಜೂರು ಮಾಡಿಕೊಟ್ಟಿದ್ದೇವೆ.
ಓಕೆ.
ಟೆಂಡರೂ ಆಗಿದೆ, ವರ್ಕ್ ಆರ್ಡ್ರೂ ಸಹ ಇಶ್ಯೂ ಆಗಿದೆ. ಇನ್ನು ಕೆಲವೇ ದಿನದಲ್ಲಿ ಆ ಕೆಲಸವನ್ನ ಆರಂಭ ಮಾಡಬೇಕು ಅಂತಾನು ನಾನಿವತ್ತು ಸೂಚನೆಯನ್ನ ಕೊಟ್ಟಿದ್ದೇನೆ. ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ ಕಳೆದ ಆರೇಳು ವರ್ಷದಿಂದ ಆಗಿಂದಾಗೆ ಮಣ್ಣು ಕುಸಿಯುವಂತಹದ್ದು, ಗುಡ್ಡ ಕುಸಿಯುವಂತಹದ್ದು, ಇಂತಹದನ್ನ ನಾವು ಘಟನೆಗಳನ್ನ ನೋಡ್ತಾ ಇದ್ದೇವೆ. ಇದನ್ನ ತಡೆಗಟ್ಟುವ ಕ್ರಮಗಳು ಮಾಡಬೇಕು ಅಂತೇಳಿ ಮಾನ್ಯ ಇಬ್ಬರು ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿ ಮುಖ್ಯಮಂತ್ರಿಗಳು ನಮಗೆ ಸೂಚನೆಯನ್ನ ಕೊಟ್ಟು ನಾನು ಜಿಲ್ಲಾಧಿಕಾರಿಗಳಿಂದ ಒಂದು ಕ್ರಿಯಾ ಯೋಜನೆ, ಆಕ್ಷನ್ ಪ್ಲಾನ್ ಅನ್ನ ತರಿಸ್ಕೊಂಡಿದ್ದೇನೆ. ಸುಮಾರು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಗುಡ್ಡ ಕುಸಿಯುವಂತಹ ಪ್ರದೇಶಗಳಿದ್ದಾವೆ ಅಂಥವುಗಳನ್ನ ಗುರುತಿಸಿ ಅಲ್ಲಿ ಮಣ್ಣು ಕುಸಿಯುವುದರ ವಿರುದ್ಧ ತಡೆಗೋಡೆಗಳನ್ನ ನಿರ್ಮಾಣ ಮಾಡ್ತಕ್ಕಂತಹ ಕಾಮಗಾರಿಗಳಿಗೆ ಒಂದು ಐವತ್ತು ಕೋಟಿಯನ್ನ ಈ ಜಿಲ್ಲೆಗೆ ಈ ವರ್ಷದಲ್ಲಿ ಮಂಜೂರು ಮಾಡಿಕೊಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಆಕ್ಷನ್ ಪ್ಲಾನ್ ಅನ್ನ ಈಗ ತಾನೇ ಡಿ ಸಿ ಅವರು ಸಬ್ಮಿಟ್ ಮಾಡಿದ್ದಾರೆ.
ತಲೆ ತಲೆ
ನಾನು ಅದು ಯಾವಂತ ಎಂತೆಂಥ ಜಾಗಗಳಿಗೆ ನೀವು ಪ್ರಪೋಸ್ ಮಾಡಿದ್ದೀರಾ ನಾನು ನೋಡಬೇಕು ಅಂತ ಹೇಳಿ ಇವತ್ತು ಆ ಸ್ಥಳ ವೀಕ್ಷಣೆ ಮಾಡಲಿಕ್ಕೂ ಕೂಡ ಬಂದಿದ್ದೇನೆ. ಒಟ್ಟಾರೆ ಇನ್ನೊಂದೆರಡು ತಿಂಗಳಲ್ಲಿ ಒಂದು ಐವತ್ತು ಕೋಟಿ ರೂಪಾಯಿ ಈ ಜಿಲ್ಲೆಯಲ್ಲಿ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ನಾವು ಮಂಜೂರಾತಿಯನ್ನ ಕೊಡ್ತೇವೆ. ಇನ್ನೊಂದು ಹೇಳ್ತಾ ಹೋದ್ರೆ ತುಂಬಾ ಇದೆ, ಆದ್ರೆ ಈ ಜಿಲ್ಲೆಗೆ ಬಹಳ ಸಂಬಂಧ ಇರ್ತಕ್ಕಂಥ ವಿಷಯ ಅಂದ್ರೆ ಈ ಪಟ್ಟೆದಾರರದ್ದು ಪಾಣಿಗಳಲ್ಲಿ ಹಾಗೆ ಮುಂದುವರೆದು ಬಂದಿರೋದ್ರಿಂದ ಅದರಲ್ಲಿ ಸುಮಾರು ಕುಟುಂಬಗಳವರಿಗೆ ಅವರ ಜಮೀನಿನ ಸಂಪೂರ್ಣ ಹಕ್ಕು ದಾಖಲೆ ಪಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ. ಈ ವಿಷಯಕ್ಕೆ ಏನಾದರೂ ಒಂದು ಪರಿಹಾರ ಕೊಡಬೇಕು ಅಂತ ಒಂದು ವರ್ಷದ ಹಿಂದೆ ನಾನು ಈ ಜಿಲ್ಲೆಗೆ ಬಂದಾಗಲೂ ಕೂಡ ಆವತ್ತು ಸುದೀರ್ಘವಾಗಿ ನಾವು ಚರ್ಚೆ ಮಾಡಿದ್ದೇವೆ.
ಒಂದು ಲೋಗ ಆ ಕಡೆ ಕೊಡಬೇಕು.
ತದನಂತರ ನಾನು ರಾಜ್ಯ ಮಟ್ಟದಲ್ಲೂ ಕೂಡ ಮೂರ್ನಾಲ್ಕು ಸಭೆಗಳನ್ನು ಮಾಡಿ ಕಾನೂನಿಗೆ ಒಂದು ತಿದ್ದುಪಡಿಯನ್ನ ತಂದು ಅವರು ಯಾರು ಇವತ್ತು ಜಮೀನು ಯಾರು ಕುಟುಂಬದವರ ಹೆಸರಿನಲ್ಲಿ ಇದೆ ಅವರಿಗೆ ಸಂಪೂರ್ಣ ಹಕ್ಕು ದಾಖಲೆಯನ್ನ ಮಾಡಿಕೊಡೋದಕ್ಕೆ ಕಾನೂನಿಗೆ ಒಂದು ತಿದ್ದುಪಡಿಯನ್ನ ತರಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ.
ಏ, ಒಂದು ಲೋಗ ಆ ಕಡೆ ಕೊಡು.
ಆ ತಿದ್ದುಪಡಿ ತಂದ್ರೆ ಏನು ಯಾರು ಪಟ್ಟೆದಾರರ ವಾರಸುದಾರರಿದ್ದಾರೆ ಅವರಿಗೆ ಅವರ ಹಕ್ಕು ಸಿಗುತ್ತೆ. ಅವ್ರದ್ದು ಯಾರ್ದು ಕೂಡ ಹಕ್ಕನ್ನ ಒಬ್ಬರ ಹಕ್ಕು ಇನ್ನೊಬ್ಬರಿಗೆ ಹೋಗುವಂತ ಪ್ರಶ್ನೆನೇ ಇಲ್ಲ. ಆದ್ರೆ ಅದು ಬೇರೆಯವರು ಕುಟುಂಬದಲ್ಲಿ ಭಾಗ ಆಗಿ ಹೋಗಿದ್ದಾರೆ ಅಥವಾ ಒಂದು ಭಾಗ ಆಗಿರ್ತಕ್ಕಂಥ ಕುಟುಂಬದ ಒಂದು ಸದಸ್ಯರು ಇನ್ನೊಬ್ಬರಿಗೆ ಮಾರಾಟ ಮಾಡಿದ್ದಾರೆ, ಅದು ಬೇರೆಯವರಿಗೆ ಹೋಗಿದೆ, ಅವರಿಗೂ ಇವತ್ತು ಸಂಪೂರ್ಣ ದಾಖಲೆ ಹಕ್ಕು ಸಿಗ್ತಾ ಇಲ್ಲ. ಅವರಿಗೆ ಸಂಪೂರ್ಣ ದಾಖಲೆ ಹಕ್ಕನ್ನ ಮಾಡಿಕೊಡುವಂತ ಅದಕ್ಕೆ ಒಂದು ಕಾನೂನು ತಿದ್ದುಪಡಿಯನ್ನ ಮಾಡಿ ಅದನ್ನ ಅಭಿಯಾನದ ರೂಪದಲ್ಲಿ ಈ ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡಿ ಈ ಒಂದು ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಳೆ ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಅದನ್ನು ಆದಷ್ಟು ಮುಂದಿನ ತಿಂಗಳು ಇರುವ ಅಧಿವೇಶನದಲ್ಲಿ ತಿದ್ದುಪಡಿ ಮಾಡಬೇಕು ಅಂತಾನೂ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ. ಸೊ ಇದರಿಂದ ಬಾವು ಬಹು ವರ್ಷಗಳ ಮತ್ತು ಬಹುತೇಕ ಕುಟುಂಬಗಳ ಸಮಸ್ಯೆ ಇದು. ಇದರಲ್ಲಿ ಬಹುಶಃ ಕೊಡಗಿನಲ್ಲಿ ಆ ಒಂದು ಮೂರರಲ್ಲಿ ಎರಡು ಭಾಗದಷ್ಟು ಕುಟುಂಬಗಳಿಗೆ ಇದು ಅಡ್ಡ ಆಗ್ತಾ ಇದೆ ಅನ್ನುವುದು ನಮ್ಮ ಅಂದಾಜು. ಅವರಿಗೆ ಒಂದು ಶಾಶ್ವತ ಪರಿಹಾರ ಕೊಡುವಂತ ದಿಕ್ಕಿನಲ್ಲಿ ಕೂಡ ಸರ್ಕಾರ ಹೆಜ್ಜೆಯನ್ನ ಇಟ್ಟಿದೆ. ಶಾಸಕರುಗಳು ಕೂಡ ಈ ವಿಷಯದಲ್ಲಿ ಬಹಳ ಆಗಲೇಬೇಕು ಅಂತ ಬಹಳ ಒಂದು ವರ್ಷದಿಂದ ಒತ್ತಾಯ ಮಾಡಿದ್ದಾರೆ. ಅವರ ಸಹಯೋಗದೊಂದಿಗೆ ಅವರ ಕನ್ಸಲ್ಟೇಷನ್ ಅಲ್ಲಿ ಈ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಇದು ಕೂಡ ಜಿಲ್ಲೆಗೆ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ.
ಸರ್, ಈ ಫಿಫ್ಟಿ ಸೆವೆನಲ್ಲಿ ಅಕ್ರಮ ಸಕ್ರಮ ಹಿಂದೆ ಸ್ಯಾಂಕ್ಷನ್ ಆಯಿತು, ದುರಸ್ತಿ ಕಾರ್ಯ ಸ್ಟಾಪ್ ಆಗಿದೆ ಅಂತ ಹೇಳುವಂಥದ್ದು ಸರ್ಕಾರದ ಆದೇಶ ಆಗಬೇಕು ಅಂತ.
ಇಲ್ಲ, ಮಾಡಿಸ್ತೇವೆ ಅದನ್ನು. ದುರಸ್ತು ನಾವು ದುರಸ್ತು ಈ ಜಿಲ್ಲೆಯಲ್ಲಿ ಕೂಡ ಆಗ್ಬೇಕಾಗಿದೆ. ಕೆಲವು ಎಲ್ಲಿ ಪಟ್ಟೆದಾರರ ಇಶ್ಯೂ ಅಡ್ಡ ಇಲ್ಲ ಅಂತದ್ದು ದುರಸ್ತು ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ. ಕೆಲವು ಕಡೆ ಏನಾಗಿದೆ, ಪಟ್ಟೆದಾರರದ್ದು ಸಹ ಹೆಸರು ಸೇರ್ಕೊಂಡಿರೋದ್ರಿಂದ ದುರಸ್ತು ಮಾಡುವಾಗ ಕಷ್ಟ ಆಗ್ತಾ ಇದೆ.
ಅದಲ್ಲ ಸರ್,
ಸೊ ಒಟ್ಟಾರೆ ದುರಸ್ತು ಮಾಡ್ಲಿಕ್ಕೆ ಬೇರೆ ಕಡೆ ಏನು ಪ್ರಕ್ರಿಯೆ ನಡೀತಾ ಇದೆ, ಅದು ಕೊಡಗಿನಲ್ಲೂ ಕೂಡ ಯಾವುದು ಕ್ಲಿಯರ್ ಕೇಸಸ್ ಇದೆ ಅದಕ್ಕೆ ದುರಸ್ತು ಮಾಡ್ಲಿಕ್ಕೆ ಖಂಡಿತವಾಗಿ ನಾನು ಸೂಚನೆ ಕೊಡ್ತೇನೆ.
ಫಿಫ್ಟಿ ಸೆವೆನಲ್ಲಿ ಆಗಿದೆ, ಫಿಫ್ಟಿ ಸೆವೆನ್ ಅಕ್ರಮ ಸಕ್ರಮದಲ್ಲಿ ಆಗುತ್ತಲ್ಲ, ಅದರ ಬಗ್ಗೆ.
ನೋಡ್ಬೇಕು ಅದು ಯಾಕೆ ನಿಂತಿದೆ ಅಂತ ನಾನು ಚೆಕ್. ಎನಿವೇ ಇವತ್ತು ಮೀಟಿಂಗ್ ಇದೆ, ನೀವು ಹೇಳಿದ ವಿಷಯನೂ ನಾನು ಮೀಟಿಂಗಲ್ಲಿ ರಿವ್ಯೂ ಮಾಡ್ತೇನೆ. ಯಾಕೆ ಅಂತ ನಾನು ಅರ್ಥ ಮಾಡ್ಕೋತೇನೆ. ಏನಾದರೂ ನಮ್ಮ ಕಡೆಯಿಂದ ಡೈರೆಕ್ಷನ್ ಬೇಕಾದರೆ ಕೊಡ್ತೇವೆ ಖಂಡಿತವಾಗಿ.
ಸರ್, ಯೋಜನೆಯಲ್ಲಿ ಎಲ್ಲ ದಾಖಲೆಗಳನ್ನ ಸ್ಕ್ಯಾನ್ ಮಾಡೋಂಥದ್ದು ಏನಿದೆ, ಈಗಾಗಲೇ ಕೊಡಗಿನಲ್ಲಿ ಸಾಕಷ್ಟು ಆ, ಮೂಲ ದಾಖಲೆಗಳನ್ನೇ ಬೇರೆ ಬೇರೆ ಹೆಸರಿಗೆ ಅಕ್ರಮವಾಗಿ ಟ್ರಾನ್ಸ್ಫರ್ ಆಗಿರೋಂಥ ಪ್ರಕರಣಗಳು ತುಂಬ ಇದೆ.
ಹೌದು.
ಸೊ ಅಂಥವೆಲ್ಲ ಕೂಡ ಹಾಗೇನೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಸೊ ಅದು ಶಾಶ್ವತವಾಗಿ ಉಳಿದು ಬಿಡುತ್ತಾ ಅಂತ.
ಈಗ ನೋಡಿ, ಹಿಂದೆ ತಪ್ಪು ಮಾಡೋದು, ಕೆಲವು ಹಿಂದೆ ನಕಲಿ ಎಂಟ್ರಿಗಳನ್ನು ಮಾಡೋದು ಆಗಿ ಹೋಗಿದೆ, ಆಗಿ ಹೋಗಿದೆ. ಇವುಗಳು ದಾಖಲೆ ಸೇರ್ಕೊಂಡ್ಬಿಟ್ಟಿದ್ದಾವೆ. ಆದರೆ ಅದನ್ನು ಅಂಥ ಪ್ರಕರಣಗಳಲ್ಲಿ ಏನು ಮಾಡಬೇಕು ಅಂತಾನು ನಾವೊಂದು ಗೈಡ್ಲೈನ್ಸ್ ಡೆವಲಪ್ ಮಾಡಿ ಕೊಡ್ತಾ ಇದ್ದೇವೆ. ಅದರ ಪ್ರಕಾರ ಆ ಥರ ಮೇಲ್ನೋಟಕ್ಕೆ ಇದು ನಕಲಿ ಆಗಿದೆ, ಫೋರ್ಜರಿ ಎಂಟ್ರಿ ಆಗಿದೆ ಅನ್ನುವಂಥದ್ದು ಕಂಡು ಬಂದಾಗ ಅದನ್ನು ಆ ದಾಖಲೆಗಳನ್ನು ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಕಳಿಸಿ ಅವುಗಳನ್ನು ಫೊರೆನ್ಸಿಕ್ಸ್ ಸೈಂಟಿಸ್ಟ್ ಕಡೆಯಿಂದ ಎವ್ಯಾಲ್ಯೂಯೇಷನ್ ಮಾಡಿಸಿ ನೈಜ ನೈ ಅನೈಜತೆಯನ್ನು ಪರೀಕ್ಷೆ ಮಾಡಿಕೊಂಡು ಆನಂತರ ಅದನ್ನು ಒಪ್ಪಬೇಕು, ಬಿಡಬೇಕು ಅಥವಾ ತಿರಸ್ಕಾರ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ನಾನು ಮೌಖಿಕವಾಗಿ ಆಲ್ರೆಡಿ ಎಲ್ಲ ತಹಶೀಲ್ದಾರ್ಗೆ ಕೊಟ್ಟಿದ್ದೇನೆ. ಇದಕ್ಕೆ ಒಂದು ಡೀಟೈಲು ಎಸ್ ಒ ಪಿ ಅಂತಾರೆ, ಅಂದರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರನ್ನು ಕೂಡ ಇಶ್ಯೂ ಮಾಡುವಂಥದ್ದು ನಾವು ಮಾಡ್ತಾ.